Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಪೂಜೆನ ಯಾವ ಥರ ಮಾಡಬೇಕು, ಯಾವ ಟೈಮಿಗೆ ಮಾಡಬೇಕು, ಎಷ್ಟು ಬತ್ತಿ ಹಾಕಬೇಕು ದೀಪಕ್ಕೆ, ಮತ್ತು ರಂಗೋಲಿ ಯಾವ ಥರ ಹಾಕಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಇವತ್ತು ಮಕ್ಕಳಿಗೆ ಬೇಗ ಸ್ಕೂಲ್ ಇರೋದ್ರಿಂದ ಇವತ್ತು F A F A exam ಇದೆ. ಈಗಂತೂ ಮಕ್ಳುಗಳಿಗೆ ಆ ಎಕ್ಸಾಮ್ ಈ exam, F A one, F A two, F A three ಅಂತ ಏನೇನೋ ಬರ್ತಾ ಇರುತ್ತೆ, ನಮಗಂತೂ ಅರ್ಥನೇ ಆಗಲ್ಲ. ಇವತ್ತು ಎಫ್ ಎ ಒಂದು ಎಕ್ಸಾಮ್ ಇರೋದ್ರಿಂದ ಬೇಗನೆ ಎದ್ದಿದ್ದೀನಿ, ಅವ್ರಿಗೆ ಸ್ವಲ್ಪ ಓದಿಸ್ಬೇಕಿತ್ತು. ನನ್ನ ಮಗಳು ಕೂಡ ಇರಲಿಲ್ಲ, ಶನಿವಾರ ಬಂದು ಅಲ್ಲೇ ಮನೆಗೆ ಬಂದಿಲ್ಲ, ಶನಿವಾರ ಸ್ಕೂಲ್ ಸ್ಕೂಲ್ಗೆ ಹೋಗಿದ್ದು, ಅಲ್ಲೇ ಅವ್ರ ಅಜ್ಜಿ ಮನೆ ಹತ್ರ ಇಳ್ಕೊಂಡಿದ್ದಾಳೆ ನನ್ನ ಮಗಳು ಮತ್ತು ನನ್ನ ಮಗ. ನನ್ನ ಮಗ ಭಾನುವಾರ ಸಾಯಂಕಾಲ ಕರ್ಕೊಂಡು ಬಂದರು ನಮ್ಮ ಹಸ್ಬೆಂಡ್, ಆದರೆ ನನ್ನ ಮಗಳು ಅಂತೂ ಬಂದೇ ಇಲ್ಲ, ಅಲ್ಲೇ ಇದ್ದಾಳೆ. ಅದಕ್ಕೆ ನನ್ನ ಮಗಂಗೆ ಒಬ್ಬನಿಗೆ ಏನಾದರೂ ಒಂದು ಇದು ಮಾಡಿಕೊಡೋಣ ಟಿಫನ್ನು ಅಂದ್ಬಿಟ್ಟು ಅವನಿಗೆ ಸ್ವಲ್ಪ ಎಫ್ ಎ ಎಕ್ಸಾಮ್ ಇತ್ತು, ಅದಕ್ಕೆ ಸ್ವಲ್ಪ ಹೇಳ್ಕೊಟ್ಬಿಟ್ಟು ನಮ್ಮ ಮನೆಯವರು ಬಾಗಿಲಿಗೆಲ್ಲ ನೀರು ಹಾಕಿದ್ರು. ಬಂದು ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ರಂಗೋಲಿ ನನಗೆ ತುಂಬ ಚೆನ್ನಾಗಿ ಬರ್ತಾಯಿತ್ತು ಆವಾಗ, ಇವಾಗ ಅಷ್ಟೇನಿಲ್ಲ, ನೆನಪಿಲ್ಲ, ಎಲ್ಲ ಮರ್ತೋಗಿದೆ. ಇವಾಗ ಬಾಗಿಲಿಗೆಲ್ಲ ಯಾವತ್ತೂ ಕೂಡ ತೊಳೆದ್ಬಿಟ್ಟು ಕ್ಲೀನಾಗಿ ರಂಗೋಲಿ ಹಾಕಬೇಕು. ಒಂದು ದೊಡ್ಡ ರಂಗೋಲಿ ಹಾಕದೇ ಇದ್ದರೂ ಕೂಡ ಅಟ್ಲೀಸ್ಟ್ ಪುಟ್ಟ ರಂಗೋಲಿನಾದರೂ ಕೂಡ ಬಾಗಿಲು ಮುಂದೆ ನೀವು ಹಾಕಲೇಬೇಕು. ಬನ್ನಿ ಇವಾಗ ನನ್ನ ಮಗನಿಗೆ ಟಿಫನ್ ರೆಡಿ ಮಾಡಬೇಕು. ನೋಡಿ, ಈ ಥರ ಒಂದು ಸಲ ನೀವು ಮ್ಯಾಗಿ ಮಾಡಿ ತುಂಬ ಅಂದರೆ ತುಂಬ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮ್ಮ ಮಗನ ಬಾಕ್ಸ್ ಮತ್ತು ಅವ್ನು ತಿನ್ನೋಕೆ ಅಷ್ಟೇ ಮಾಡ್ತಾಯಿರೋದು. ನಾನು ಒಂದೇ ಒಂದು ಹಸಿಮೆಣ್ಸಿಕಾಯಿ ತಗೊಂಡಿದ್ದೀನಿ, ಮತ್ತು ಸ್ವಲ್ಪ ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿ ಹಸಿಮೆಣ್ಸಿಕಾಯಿ ಎಲ್ಲ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಒಂದು ಸ್ಮಾಲ್ ಟೊಮೊಟೊ ತಗೊಂಡಿದ್ದೀನಿ, ಅದನ್ನು ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಕ್ಯಾರೆಟ್ ಮತ್ತು ಬೀನ್ಸು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಕ್ಯಾ ತರಕಾರಿನೇ ಆ್ಯಡ್ ಮಾಡಲ್ಲ, ಮತ್ತು ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಕೂಡ ಮಾಡಲ್ಲ, ಬಿಸಿನೀರು ಕಾಯಿಸ್ಕೊಂಡ್ಬಿಟ್ಟು ಇದಾಕ್ಬಿಡ್ತಾರೆ ಮ್ಯಾಗಿನ, ಅದು ಅಷ್ಟು ಚೆನ್ನಾಗಿರಲ್ಲ. ಈ ಥರ ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಯಾವಾಗ ಮಾಡಬೇಕಿದ್ರು ಕೂಡ ಇದೇ ಥರ ಮಾಡೋದು, ನೀವು ಒಂದು ಸಲ ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಕ್ಯಾರೆಟ್ ಬೀನ್ಸ್ ಎಲ್ಲ ಚೆನ್ನಾಗಿ ಇದಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಮ್ಯಾಗಿಗೆ ಜಾಸ್ತಿ ಏನು ನೀರು ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಹಾಗೆ ಸ್ವಲ್ಪ ಒಂದೇ ಒಂದು ಸ್ವಲ್ಪ ರುಚಿ ಹಾಕ್ಕೊಳ್ತಾ ಇದ್ದೀನಿ. ಅದು ರುಚಿ ಎಲ್ಲ ಹಾಕಿದ ಮೇಲೆ ನಾವು ಎಷ್ಟು ಮ್ಯಾಗಿ ಹಾಕ್ತೀವೋ ಅಷ್ಟು ಮ್ಯಾಗಿ ಪ್ಯಾಕೆಟ್ ಒಳಗೆ ಪೌಡ್ರ್ ಇರುತ್ತಲ್ಲ, ನಾವು ಎಷ್ಟು ಮ್ಯಾಗಿ ಹಾಕ್ತೀವೋ ಅಷ್ಟು ಪೌಡ್ರು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ನಾನು ಮ್ಯಾಗಿ ಪೌಡ್ರೆಲ್ಲನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಎಲ್ಲ ಪೌಡ್ರು ಹಾಕಿದ ಮೇಲೆ ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ಎಲ್ಲ ಮ್ಯಾಗಿನೂ ಕೂಡ ಒಂದೊಂದಾಗಿ ಹಾಕೋಬೇಕು. ಹಾಕಿದ ಮೇಲೆ ಏನು ತಿರ್ಗೋದು ಬೇಕಾಗಿಲ್ಲ, ಅದೇ ಎಲ್ಲ ಸ್ವಲ್ಪ ಬೆಂದು ಅದೇ ಇದಾಗುತ್ತೆ. ಈ ಥರ ಒಂದು ಸಲ ಮಕ್ಕಳಿಗೆ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಈಗ ಮ್ಯಾಗಿ ಕೂಡ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಹಾಗೆ ಸ್ವಲ್ಪ ನನ್ನ ಮಗನಿಗೆ ರೆಡಿ ಮಾಡೋಣ ಅಂತ ಬಂದೆ. ಅವನಿಗೂ ಕೂಡ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ದಿನ ಅವನೇ ರೆಡಿ ಆಗ್ತಾಯಿದ್ದ. ಈಗ ಒಂದು ಮೂರು ನಾಲ್ಕು ದಿನದಿಂದ ಸರಿಯಾಗಿ ಊಟನೂ ತಿಂತಾಯಿಲ್ಲ, ಏನೂ ತಿಂತಾಯಿಲ್ಲ. ಮತ್ತು ಅವನು ರೆಡಿ ಆಗೋಕ್ಕೆ ಮನಸ್ಸೇ ಇರೋದಿಲ್ಲ, ಆ ಥರ ಇರ್ತಾನೆ. ಅದಕ್ಕೆ ಇವತ್ತು ನಾನೇ ರೆಡಿ ಮಾಡೋಣ, ಟೈಮ್ ಬೇರೆ ಆಗಿದೆ ಅಂದ್ಬಿಟ್ಟು ನಾನೇ ರೆಡಿ ಮಾಡ್ತಾಯಿದ್ದೀನಿ. ಜೊತೇಲಿ ಅವ್ರ ಮಗಳು, ನನ್ನ ಮಗಳು ಏನಾದರೂ ಇದ್ದರೆ ಬೇಗ ಬೇಗ ಇಬ್ಬರು ಸೇರಿ ಅದು ಇದು ಅಂತ ಮಾತಾಡಿಕೊಂಡು ರೆಡಿ ಆಗಿಬಿಡ್ತಾರೆ. ಆದರೆ ನನ್ನ ಮಗಳು ಇಲ್ಲ ಅಲ್ವಾ, ಒಬ್ಬನೇ ಇದ್ದಾನೆ ಅಲ್ವಾ, ಅದಕ್ಕೆ ಸ್ವಲ್ಪ ಅವನಿಗೆ ಬೇಜಾರಾಗ್ತಾಯಿದೆ ಅನಿಸುತ್ತೆ. ಅವನು ಹೋಗಿ ಅಂತ ಹೇಳ್ತೀನಿ, ಯಾವಾಗಾದ್ರು ಒಂದೊಂದು ಸಲ ಹೋಗ್ತಾನೆ, ಇಲ್ಲಾಂದರೆ ಹೋಗೋದೇ ಇಲ್ಲ. ನಾನು ಹುಷಾರಿಲ್ಲ ಅಲ್ವಾ, ಅದಕ್ಕೆ ಕಳ್ಸೋದು ಬೇಡ ಅಂತ ಅಂದ್ಕೊಂಡೆ. ಅರೆ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಹೋಗಲೇಬೇಕು. ಒಂದು ಎಕ್ಸಾಮ್ ಮಿಸ್ ಆದರೂ ಕೂಡ ಬೈತಾರೆ, ಅದಕ್ಕೋಸ್ಕರ ಯಾಕೆ ಉಳಿಸ್ಕೊಳ್ಳೋದು, ಹೋಗಿದ್ದು ಬರಲಿ ಅಂದ್ಬಿಟ್ಟು ನಾನೇ ಅವನಿಗೆ ಸ್ವಲ್ಪ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಸಿರಪ್ ಹಾಕ್ಬಿಟ್ಟು ಕಳಿಸ್ದೆ. ಮತ್ತು ಅವನು ಅವನೇ ರೆಡಿ ಆಗ್ತಾಯಿದ್ದ ಎಷ್ಟು ದಿನ, ಇವತ್ತು ನಾನೇ ಅವನಿಗೆ ಎಲ್ಲನೂ ರೆಡಿ ಮಾಡಬೇಕಾಯಿತು. ನಾನು ಕೂಡ ರೆಡಿ ಮಾಡಿಬಿಟ್ಟು ಅವನ್ನ ಕಳಿಸ್ದೆ. ನೆಕ್ಸ್ಟು ನಾನು ಕೂಡ ಸ್ನಾನ ಎಲ್ಲ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಹೊಸ್ಲಿಗೆ ರೆಡಿ ಮಾಡ್ತಾಯಿದ್ದೀನಿ. ಯಾವತ್ತೂ ಕೂಡ ಸ್ನಾನ ಈಚೆಗಡೆ ಹೊರ್ಗಡೆ ಬಾಗಿಲು ಹೊರ್ಗಡೆ ನೀವು ಯಾವಾಗ ಬೇಕಿದ್ದರೂ ರಂಗೋಲಿ ಹಾಕಿ ಸ್ನಾನ ಮಾಡೋಕ್ಕೆ ಮುಂಚೆ. ಬಟ್ ಹೊಸ್ಲು ಪೂಜೆ ಮಾಡಬೇಕಿದ್ರೆ, ಹೊಸ್ಲಿಗೆ ರಂಗೋಲಿ ಹಾಕಬೇಕಿದ್ರೆ ಸ್ನಾನ ಮಾಡಿಕೊಂಡೇ ನೀವು ರಂಗೋಲಿ ಹಾಕಬೇಕು. ಯಾವುದೇ ಕಾರಣಕ್ಕೂ ಕೂಡ ಸ್ನಾನ ಮಾಡದೆ ಯಾವುದೇ ಕಾರಣಕ್ಕೂ ಹೊಸ್ಲಿಗೆ ರಂಗೋಲಿ ಹಾಕಕ್ಕೆ ಹೋಗಬೇಡಿ. ಮತ್ತು ಅದಕ್ಕೆ ಪೊರ್ಕೆ ಎಲ್ಲ ಸೋಕಿಸಬಾರ್ದು. ಇವಾಗ ನಾನು ಕೂಡ ಕ್ಲೀನಾಗಿ ಒಂದು ಚೊಂಬಲ್ಲಿ ನೀರು ತಗೊಂಡಿದ್ದೀನಿ. ನೀರು ತಗೊಂಡು ಅದನ್ನು ಹೊಸ್ಲೆಲ್ಲ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಬಟ್ಟೆ ಇರುತ್ತೆ, ಫೋಟೋನು ಕೂಡ ಅದೇ ಬಟ್ಟೆಲಿ ಒರೆಸ್ತಾರೆ, ಮತ್ತು ಹೊಸ್ಲು ಕೂಡ ಅದೇ ಬಟ್ಟೆಲಿ ಒರೆಸ್ತಾರೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಒಂದು ಚೊಂಬಲ್ಲಿ ನೀರು ತಗೊಂಡು ನಮ್ಮ ಕೈಯಿಂದನೇ ಕ್ಲೀನಾಗಿ ಹೊಸ್ಲೆಲ್ಲ ತೊಳ್ಕೊಬೇಕು, ಬಟ್ಟೆಲೂ ಕೂಡ ಒರ್ಸೋಕ್ಕೆ ಹೋಗಬಾರ್ದು. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಕ್ಲೀನಾಗಿ ಅದಕ್ಕೆ ಹೊಸ್ಲಕ್ಕೆಲ್ಲ ಕ್ಲೀನಾಗಿ ಅರಿಶಿನ ಎಲ್ಲ ಹಾಕ್ತಾಯಿದ್ದೀನಿ. ಕ್ಲೀನಾಗಿ ಹಾಕಬೇಕು, ಬೇಕಾಬಿಟ್ಟಿ ಎಲ್ಲ ಹಾಕಕ್ಕೆ ಹೋಗಬಾರ್ದು. ಕ್ಲೀನಾಗಿ ಹೊಸ್ಲಿಗೆ ಇದೆಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಕ್ಕೊಳ್ತಾ ಇದ್ದೀನಿ.
ನಾವು ಈ ಥರ ಮಧ್ಯಕ್ಕೆ ಅರಿಶಿನ ಇಟ್ಬಿಟ್ಟು ಮೇಲ್ಗಡೆ ಕುಂಕುಮ ಇಡ್ತೀನಿ. ಆದರೆ ಒಬ್ಬೊಬ್ಬರು ಮೇಲ್ಗಡೆ ಅರಿಶಿನ ಇಟ್ಬಿಟ್ಟು ಮಧ್ಯದಲ್ಲಿ ಕುಂಕುಮ ಇಡ್ತಾರೆ, ಆದರೆ ನಾನು ಈ ಥರನೇ ಇಡೋದು. ಈ ಥರ ಒಂದು ಸಲ ಇದು ಮಾಡಿ. ಮತ್ತು ಯಾವತ್ತೂ ಕೂಡ ಸ್ನಾನ ಮಾಡ್ದೇ ಹೊಸ್ಲಿಗೆ ರಂಗೋಲಿ ಹಾಕೋಕೆ ಹೋಗಬೇಡಿ, ಅದು ತಪ್ಪು. ಅದರಿಂದಲೇ ತುಂಬ ದರಿದ್ರಗಳು ಸ್ಟಾರ್ಟ್ ಆಗಿಬಿಡುತ್ತೆ ಮನೇಲಿ. ಮತ್ತು ನೀವು ನೈಟ್ ಟೈಮು ಊಟ ಮಾಡಿರೋದು, ಅಡುಗೆ ಮಾಡಿರೋ ಪಾತ್ರೆ ಎಲ್ಲನೂ ಕೂಡ ತೊಳೆದು ಇಟ್ಕೋಬೇಕು. ಬೆಳಗ್ಗೆ ತನಕ ಅದನ್ನು ಬಿಡಬಾರ್ದು. ಮತ್ತು ಯಾವತ್ತೂ ಕೂಡ ಅಡುಗೆ ಮಾಡಿದ ಮೇಲೆ ಖಾಲಿ ಪಾತ್ರೆ ಅಂತೂ ಇಡಲೇಬಾರ್ದು. ಸ್ವಲ್ಪನಾದರೂ ಪಾತ್ರೆಯಲ್ಲಿ ಅನ್ನ ಅಥವಾ ಹಿಟ್ಟು ಏನಾದರೂ ಮಾಡಿರ್ತೀರಲ್ವ, ಅದನ್ನು ಫುಲ್ಲು ಖಾಲಿ ಆಗೋ ಥರ ಮಾಡಬಾರ್ದು. ಸ್ವಲ್ಪನಾದರೂ ಕೂಡ ಪಾತ್ರೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಮತ್ತು ನೈಟ್ ಟೈಮ್ ಅಡುಗೆ ಮನೆಯೆಲ್ಲನೂ ಚೆನ್ನಾಗಿ ಕ್ಲೀನಾಗಿ ಕ್ಲೀನಾಗಿ ಒರೆಸ್ಬಿಟ್ಟು, ಗ್ಯಾಸ್ ಸ್ಟವ್ ಎಲ್ಲ ಒರೆಸ್ಬಿಟ್ಟು ಕ್ಲೀನಾಗಿ ಇಟ್ಕೋಬೇಕು. ಮತ್ತು ಇವಾಗ ಅರಿಶಿನ ಎಲ್ಲ ಹಾಕಿದ ಮೇಲೆ ಇವಾಗ ನಾನು ಬಾ ಹೊಸ್ಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಮಂಗಳವಾರ ಶುಕ್ರವಾರ ಈ ಥರ ಲಕ್ಷ್ಮಿಗೆ ಇಷ್ಟ ಅಂತೆ ಈ ಥರ ರಂಗೋಲಿ ಹಾಕಿದ್ರೆ. ಮತ್ತು ಹೇಳ್ಬೇಕು ಅಂದರೆ ಹೊಸ್ಲಿಗೆ ಬೇಕಾಬಿಟ್ಟಿ ಅದನ್ನು ಇದು ಮಾಡಿಬಿಡ್ತಾರೆ. ಕ್ಲೀನಾಗಿ ಗೆರೆಗಳು ಆ ಕಡೆ ಹನ್ನೆರಡು ಮತ್ತು ಈ ಕಡೆ ಹನ್ನೆರಡು, ಒಟ್ಟು ಇಪ್ಪತ್ನಾಲ್ಕು ಗೆರೆಗಳು ಬರೋ ಥರ ನಾವು ರಂಗೋಲಿ ಹಾಕಬೇಕಾಗುತ್ತೆ. ಯಾವತ್ತೂ ಅಷ್ಟೇ ಈ ಕಡೆ ಮೂರು ಸೈಡು ಭಾಗ ಮಾಡ್ಕೊಳ್ಳಿ, ಈ ಕಡೆ ಹನ್ನೆರಡು ಬರಬೇಕು, ಆ ಕಡೆ ಹನ್ನೆರಡು ಬರಬೇಕು, ಆ ಥರ ಗೆರೆಗಳು ಹಾಕ್ಕೊಳ್ಳಿ. ಮತ್ತು ನಾನು ತಾವರೆ ಹೂವು ಬಿಟ್ಟಿದ್ದೀನಿ. ಶುಕ್ರವಾರ ಮಂಗಳವಾರ ಲಕ್ಷ್ಮಿಗೆ ತಾವರೆ ಹೂವು ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ತಾವರೆ ಹೂವು ಬಿಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ನಾನು ಅರಿಶಿನ ಕುಂಕುಮ ಕೂಡ ಅಲ್ಲಿಗೆ ಇಟ್ಕೊಂಡಿದ್ದೀನಿ ತಾವರೆ ಮಧ್ಯೆ ಮಧ್ಯ. ಮತ್ತು ನೆಕ್ಸ್ಟು ನಾನು ಯಾವತ್ತೂ ಕೂಡ ಅಮಾವಾಸ್ಯೆ ಹುಣ್ಣಿಮೆನೇ ಆಗಲಿ ಮತ್ತು ಶುಕ್ರವಾರ ಮಂಗಳವಾರನೇ ಆಗಲಿ ಯಾವತ್ತೂ ಕೂಡ ದೇವ್ರ ಫೋಟೋ ಒರ್ಸೋಕ್ಕೆ ಹೋಗಬಾರ್ದು. ಆದರೆ ಬೆಳಗ್ಗೆಗೆ ಅದ್ರ ಹಿಂದಿನ ದಿನವೇ ನಾವು ಫೋಟೋ ಎಲ್ಲ ಒರೆಸ್ಕೊಂಡು ಕ್ಲೀನಾಗಿ ದೇವ್ರ ಫೋಟೋಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಇಟ್ಕೊಂಡು ಇದು ಮಾಡಬೇಕು. ಯಾವತ್ತೂ ಕೂಡ ಶುಕ್ರವಾರ ದಿನ, ಮಂಗಳವಾರ ದಿನ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ ಯಾವುದೇ ಕಾರಣಕ್ಕೂ ಫೋಟೋ ಫೋಟೋ ಒರ್ಸೋಕ್ಕೂ ಕೂಡ ಹೋಗಬಾರ್ದು. ದೇವ್ರ ಮನೆ ಕೂಡ ಕ್ಲೀನ್ ಮಾಡೋಕ್ಕೆ ಹೋಗಬಾರ್ದು. ಮತ್ತು ನಾನು ಕೂಡ ಇದು ಹಿಂದಿನ ದಿನದ್ದು ನಾನು ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಮತ್ತು ದೇವ್ರದ್ದು ದೀಪ ಎಲ್ಲನೂ ಕೂಡ ಕ್ಲೀನಾಗಿ ಅದನ್ನು ಒಂದು ಸ್ವಲ್ಪ ಹುಣಸೆ ಹುಳಿಯಲ್ಲಿ ಉಣೆ ನೆನೆ ಹಾಕ್ಬಿಟ್ಟು ಕ್ಲೀನಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಫೋಟೋ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ ಇಟ್ಕೊಂಡಿದ್ದೀನಿ.
ನಮ್ಮ ಅಪ್ಪನ ಮನೇಲೇ ಆಗಲಿ ಮತ್ತು ಅತ್ತೆ ಮನೇಲೇ ಆಗಲಿ ನಾವು ಯಾವುದೇ ರೀತಿ ಕಳಸ ಎಲ್ಲ ಪೂಜೆ ಮಾಡಲ್ಲ. ಕಳಸೆ ಪೂಜೆ ಮಾಡೋರು ಒಂದು ತಟ್ಟೆಲಿ ಅಕ್ಕಿ ಇಟ್ಕೊಂಡು ಅದ್ರ ಮೇಲೆ ಕಳಸನ ಕುಂಡಿಸ್ಬಿಟ್ಟು ಐದು ಎಲೆ ಹಾಕ್ಬಿಟ್ಟು ಮಧ್ಯದಲ್ಲಿ ತೆಂಗಿನಕಾಯಿ ಮಡಗಿಬಿಟ್ಟು ಹೂವು ಮುಡಿಸ್ತಾರೆ. ಬಟ್ ನಮ್ಮ ಅತ್ತನ ಅತ್ತೆ ಮನೇಲೇ ಆಗಲಿ ಮತ್ತು ಅಮ್ಮನ ಮನೇಲೇ ಆಗಲಿ ನಾವು ಕಳಸ ಪೂಜೋದಿಲ್ಲ. ಆದರೆ ನನಗೆ ಇದು ಯಾವುದೋ ಒಂದು ದೇವಸ್ಥಾನದಲ್ಲಿ ಇದು ದೇವರು ಕೊಟ್ಟಿದ್ದು. ಅದು ಹಿಂದೆಗಡೆ ತೆಂಗಿನಕಾಯಿ ಇದೆ, ಇದು ದೇವರಿದೆ. ಅದಕ್ಕೆ ಒಂದು ಪಾತ್ರೆಗೆ ಅಕ್ಕಿ ಹಾಕಿಬಿಟ್ಟು ಆ ದೇವ್ರನ್ನ ಕುಂಡಿಸ್ಬೇಕು ಅಂತ, ಕುಂಡಿಸ್ಬಿಟ್ಟು ಪೂಜೆ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಮಾಡ್ತಾಯಿದ್ದೀನಿ. ಮತ್ತು ದೀಪಕ್ಕೆ ಎಷ್ಟು ಬತ್ತಿ ಹಾಕೋಬೇಕು ಅಂದರೆ ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿ ಹಾಕೋಬೇಕಾಗುತ್ತೆ. ಎರಡು ಬತ್ತಿ ತಗೊಂಡು ಅದನ್ನು ಕ್ಲೀನಾಗಿ ಒಂದು ಮಾಡಬೇಕು. ಈ ಥರ ಕೈಯಲ್ಲಿ ಇದು ಮಾಡಿಬಿಟ್ಟು ಮಾಡಿಬಿಟ್ಟು ಅದನ್ನು ದೀಪಕ್ಕೆ ಹಾಕೋಬೇಕಾಗುತ್ತೆ. ನಾನು ಹಿಂದಿನ ದಿನವೇ ನಾನು ಇದನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ನೆಕ್ಸ್ಟ್ ಡೇ ಶುಕ್ರವಾರ ಇರುತ್ತಲ್ಲ, ಅವತ್ತೊಂದು ದಿನ ನಾನು ಹೊಸ್ಲೇನು ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ರಂಗೋಲಿ ಹಾಕ್ಬಿಟ್ಟು ಫೋಟೋಕ್ಕೆ ಹೂವು ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಒಂದೊಂದು ಬ ದೀಪಕ್ಕೂ ಕೂಡ ಎರಡೆರಡು ಬತ್ತಿ ಹಾಕೋಬೇಕಾಗುತ್ತೆ. ಈಗ ನಾನು ಒಂದೊಂದು ದೀಪಕ್ಕೆ ಎರಡೆರಡು ಬತ್ತಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಅಂತೂ ದೇವ್ರ ಮನೆ ಇಲ್ಲ, ನಾವು ಈ ಥರ ದೇವ್ರ ಫೋಟೋದ ಮುಂದೆ ಸ್ಟ್ಯಾಂಡ್ ಇಟ್ಕೊಂಡಿದ್ದೀವಿ. ಇವಾಗ ದೀಪಕ್ಕೆ ಅರಿಶಿಣ ಮತ್ತು ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಇಟ್ಕೊಂಡು ದೀಪಕ್ಕೆ ಎಣ್ಣೆ ಎಲ್ಲ ಹಾಕ್ಬಿಟ್ಟು ನಾನು ಹೊಸ್ಲು ಪೂಜೆ ಮಾಡ್ತೀನಿ. ಯಾವತ್ತೂ ಕೂಡ ಫಸ್ಟು ಹೊಸ್ಲು ಪೂಜೆ ಮಾಡ್ಕೋಬೇಕು. ಅದು ಪೂಜೆನ, ದೇವ್ರ ಪೂಜೆನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಅಷ್ಟು ಬೇಗ ಎದ್ದು ನಾವು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಬ್ರಾಹ್ಮಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ಹತ್ತು ಗಂಟೆ ಒಳಗಡೆನೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ನಾನು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನಂಗೆ ಎದ್ದು ಪೂಜೆ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಮಕ್ಕಳಿಗೆ ಏಳುವರೆಗೆ ಸ್ಕೂಲ್ ಹೋಗೋದ್ರಿಂದ ನಾನು ಕೆಲಸ ಮಾಡ್ತಾಯಿರ್ತೀನಿ, ಟಿಫನ್ ಅದು ಇದು ಅಂತ. ಆದರೆ ನಾನು ಯಾವಾಗಲೂ ಕೂಡ ಹತ್ತು ಗಂಟೆ ಒಳಗಡೆ ನಾನು ಮನೆ ಪೂಜೆ ಎಲ್ಲನೂ ಮಾಡ್ಕೊಳ್ತೀನಿ. ಬೇರೆ ದಿನ ಆದರೆ ಸ್ವಲ್ಪ ಲೇಟಾಗುತ್ತೆ. ಆದರೆ ವಾರದ ದಿನ ಮಂಗಳವಾರ ಮತ್ತು ಸೋಮವಾರ ಮತ್ತು ಶುಕ್ರವಾರದ ದಿನ ಮಾತ್ರ ನಾನು ಯಾವತ್ತೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ತೀನಿ. ಇವಾಗ ನಾನು ಕೂಡ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಈಗ ಮಾಡ್ಕೊಂಡು ಬರ್ತಾಯಿದ್ದೀನಿ. ಆದರೆ ನಾವು ಫಸ್ಟು ಹೊಸ್ಲು ಪೂಜೆ ಮಾಡಬೇಕು, ಆಮೇಲೆ ನಾವು ದೇವ್ರ ಪೂಜೆ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಕೂಡ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ಈಗ ಹೊಸ್ಲಿಗೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ.
ಈ ಕಡೆ ಈ ಹೊಸ್ಲಿಂದ ಈ ಕಡೆ ಹೊಸ್ಲು ತನಕನೂ ಕೂಡ ಪೂಜೆ ಮಾಡಬೇಕು. ಸುಮ್ಮನೆ ಮಧ್ಯದಲ್ಲಿ ಒಬ್ಬೊಬ್ಬರು ಪೂಜೆ ಮಾಡಿಬಿಡ್ತಾರೆ ಅಷ್ಟೇ. ಈ ಕಡೆ ಹೊಸ್ಲಿಂದ ಈ ಕಡೆಗೂ ತನಕ ನಿಧಾನಕ್ಕೆ ನಾವು ಪೂಜೆ ಮಾಡಬೇಕಾಗುತ್ತೆ. ನಂದು ಸ್ವಲ್ಪ ಕೆಂಡ ಎಲ್ಲ ಕೆಟ್ಟೋಗ್ಬಿಟ್ಟಿತ್ತು. ಒಬ್ಬೊಬ್ಬರು ಈಗ ಕಪ್ಪುದು ಬತ್ತಿ ಇರುತ್ತೆ ಅಲ್ವಾ, ಅದರಲ್ಲಿ ಇವಾಗ ಪೂಜೆ ಮಾಡ್ತಾರೆ. ಅದ್ರ ಬದಲು ಇದು ಕೆಂಡದ ಕೆಂಡದಲ್ಲಿ ನಾವು ಧೂಪ ಹಾಕೋದು ತುಂಬ ಒಳ್ಳೆಯದು. ನಾನಂತೂ ಯಾವಾಗಲೂ ಕೆಂಡದಲ್ಲೇ ಧೂಪ ಹಾಕ್ತೀನಿ. ಅದು ಸ್ವಲ್ಪ ಕೆಂಡ ಕೆಟ್ಟೋಗಿದೆ, ಅದಕ್ಕೆ ಅದು ಕಾಣಿಸ್ತಾ ಇಲ್ಲ ಸರಿಯಾಗಿ ಹೊಗೆ ಎಲ್ಲ. ಮತ್ತು ಕೆಂಡದ್ದು ಕೂಡ ಧೂಪ ಎಲ್ಲ ಹಾಕಿದ ಮೇಲೆ ನಾನು ಕರ್ಪೂರದ್ದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಗಂಧದ ಕಡ್ಡೀಲಿ ಪೂಜೆ ಮಾಡಬೇಕು, ಆಮೇಲೆ ಸಾಂಬ್ರಾಣಿ ಹಾಕ್ಬಿಟ್ಟು ಆಮೇಲೆ ನಾವು ಇದರಲ್ಲಿ ಪೂಜೆ ಮಾಡ್ಕೋಬೇಕು. ಈ ಥರ ಮನೇಲಿ ಈ ಥರ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆದರೆ ನೀವು ಹೊಸ್ಲಿಗೆ ಕ್ಲೀನಾಗಿ ರಂಗೋಲಿ ಹಾಕಬೇಕು. ಒಂದು ಇಪ್ಪತ್ತ್ನಾಲ್ಕು ಗೆರೆಗಳು ಬರೋ ಥರ ಹಾಕೋಬೇಕು. ಮತ್ತು ಎರಡೆರಡು ಬತ್ತಿ ಹಾಕೋಬೇಕು. ಮತ್ತು ಫಸ್ಟು ಹೊಸ್ಲು ಪೂಜೆ ಮಾಡ್ಕೋಬೇಕು, ಆಮೇಲೆ ದೇವ್ರ ಪೂಜೆ ಮಾಡ್ಕೋಬೇಕು. ಇಷ್ಟೇ. ಈ ಥರ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ನಾವು ಯಾವತ್ತೂ ಕೂಡ ಅಡುಗೆ ಮನೆಯೇ ನೀಟಾಗಿ ಇಟ್ಕೋಬೇಕು. ದೇವ್ರ ಮನೆ ಮತ್ತು ಅಡುಗೆ ಮನೆ ಅನ್ನೋದು ತುಂಬ ನೀಟಾಗಿರಬೇಕು. ಈಗ ನಂದು ಕೂಡ ಪೂಜೆ ಎಲ್ಲ ಆಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಆದರೆ ಲೈಕ್ ಕೊಡೋದು ಮಾತ್ರ ಯಾರೂ ಕೂಡ ಮರಿಬೇಡಿ, ಪ್ಲೀಸ್ ಲೈಕ್ ಕೊಡಿ.